ನಮಸ್ಕಾರ, ನನ್ನ ಹೆಸರು ಜಗನ್ ಜಗದೀಶ್ ಅಂತ, ಎಸ್ ಸಿ ಬ್ಲಾಕ್ ಪ್ರೆಸಿಡೆಂಟ್ ಆಗಿದ್ದೀನಿ ಗ ಕೋಲಾರ ಗ್ರಾಮಾಂತರ. ಈಗ ನಮ್ಮ ಕಾಂಗ್ರೆಸ್ಸಲ್ಲಿ ಇಲ್ಲೇನಾಗಿದೆ ಅಂದರೆ, ಮೊದಲನೇದಾಗಿ ಇವರು ಮಾಜಿ ಮಂತ್ರಿಗಳು ಹೇಳ್ತಾಯಿದ್ರು, ಏನು ಹೇಳ್ತಾಯಿದ್ದಾರೆ, ನಮ್ಮಲ್ಲಿ ಸೀಟ್ ಇಲ್ಲ, ಅವ್ರ ಹತ್ರ ವ್ಯಕ್ತಿಗಳಿಲ್ಲ, ಮೀನ್ಸ್ ಅಭ್ಯರ್ಥಿಗಳಿಲ್ಲ, ನಮ್ಮಲ್ಲಿ ಕರ್ಕೊಂಡೋಗಿ ಮಾಡಿದ್ದಾರೆ. ಯಾರು ಸ್ವಾಮಿ ನಿಮ್ಗೆ ಅಭ್ಯರ್ಥಿಗಳು ಕೊಟ್ಟಿದ್ದು? ನಮ್ಮ ಅಭ್ಯರ್ಥಿಗಳು ನೀವು ತೊಗೊಂಡೋಗಿ ನಿಲ್ಲಿಸ್ಕೊಂಡಿದ್ದು, ಅದು ಜಗತ್ ಜಾಹೀರು. ಅವರೆಲ್ಲ ಕಾಂಗ್ರೆಸ್ಸಲ್ಲಿ ಇದ್ದವ್ರೆ. ಯಾರು ನೀವು ಎಲ್ಲಿಂದ ಬಂದ್ರಿ? ನೀವು ನೀವು ಎಲ್ಲಿಂದನೋ ಬಂದ್ಬಿಟ್ಟು ಇಲ್ಲಿ ಕಾಂಗ್ರೆಸ್ ಅವ್ರನ್ನ ತೊಗೊಂಬಂದು ಅದು ಕಾಂಗ್ರೆಸ್ ಟಿಕೆಟ್ ತೊಗೊಂಡಿದ್ದು. ಅವರೆಲ್ಲ ನಮ್ಮವರು, ನಿಮ್ಮವರಲ್ಲ. ಎರಡನೇ ಪಾಯಿಂಟ್ ಏನಪ್ಪ ಅಂದರೆ, ನಮ್ಮ ವ್ಯಕ್ತಿಗಳು ನಮ್ಮ ಅಭ್ಯರ್ಥಿಗಳು ಸೋಲಕ್ಕೆ ಕಾರಣ ಏನಂದರೆ, ಅತಿ ಹೆಚ್ಚು ಹಣ ಕೊಟ್ಟರು ಅವರು. ಹಣ ಅಂದ್ರೆ ಹಂಗಿಂಗೆ ಸುರಿದಿಲ್ಲ ಅವರು. ಈ ಗೊತ್ತಲ್ಲ ನಿಮಗೆಲ್ಲ ಗಿಫ್ಟ್ಗಳು ಏನೇನು ಕೊಟ್ಟಿದ್ದಾರೆ ಅಂತ ನಿಮಗೆಲ್ಲ ಜಗತ್ ಜಾಹೀರಾಗಿದೆ ಅದು. ತದನಂತರ ಈ ಹೇಳ್ತಾರೆ ಈಗ ನಮ್ಮ ಅಭ್ಯರ್ಥಿಗಳು ಅಭ್ಯರ್ಥಿಗಳು ಸೋ- ಸೋತಿರ್ಬೋದು ಅಷ್ಟೇ, ಸೋತಿಲ್ಲ, ಭಾಳ ಅಂತರದಲ್ಲಿ ಭಾಳ ಚಿಕ್ಕ ಚಿಕ್ಕ ಓಟಿಂದ ಸೋತಿರೋದು ಅಷ್ಟೇ, ಆದರೂ ಓಟ್ ಜಾಸ್ತಿ ಬಂದಿದೆ. ಆಮೇಲೆ ಕೆಲವು ವ್ಯಕ್ತಿಗಳು ಹೇಳ್ತಾಯಿದ್ರು ಕಾಂಗ್ರೆಸ್ಸಲ್ಲಿ ನಮ್ಮನ್ನ ಕೋ ಸೈಡ್ಗೆ ತಳ್ಳಿದ್ದಾರೆ ಹಂಗೆ ಅಂತ. ಯಾರ್ಯಾರೋ ಕಾಂಗ್ರೆಸ್ ಸಂಬಂಧ ಇಲ್ಲದವರೆಲ್ಲ ಟೀಕೆ ಮಾಡೋರಾಗ್ಬಿಟ್ಟಿದ್ದಾರೆ ಅಲ್ಲಿ. ಅವ್ರಿಗೆ ಕಾಂಗ್ರೆಸ್ಗೆ ಪಕ್ಷಕ್ಕೆ ಸಂಬಂಧನೇ ಇಲ್ಲ. ಅವ್ರು ಎಲ್ಲಿಂದ ಬರ್ತಾರೋ, ಯಾರು ಬರ್ತಾರೋ, ಯಾರು ದುಡ್ಡು ಕೊಟ್ಟು ಸ್ಪೀಚ್ಗಳು ಮಾಡಿಸ್ತಾರೋ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅದು ಮುಂದಿನ ದಿನಗಳಲ್ಲಿ ನಾವು ಉತ್ತರ ಕೊಡ್ತೀವಿ.
ವಾರ್ಡ್ ನಂಬರ್ ಹನ್ನೊಂದು ಕುರಳ್ಳಿ ಪೆರ್ಜನಹಳ್ಳಿ ಒಂದು ವಾರ್ಡಿಂದ ನಾವು ಗೆದ್ದು ಬಂದಿದ್ದೀವಿ. ಜನ ಆಯ್ಕೆ ಮಾಡ್ಯವ್ರೆ, ಗಂಗಪ್ಪ ಅಂತ ಹೇಳ್ಬಿಟ್ಟು ನಾವು ಗೆದ್ದು ಬಂದಿದ್ವಿ. ಈ ಜನ ಚೆನ್ನಾಗಿ ಆಶೀರ್ವಾದ ಮಾಡ್ಯವ್ರೆ. ಆದರೆ ನಮ್ಮ ಜೊತೆಯಲ್ಲಿದ್ದವರು ಸ್ವಲ್ಪ ಸೀಟುಗಳು ಸೋತಿದ್ದಾವೆ. ಒಂದು ಆರು ಸೀಟು ಗೆದ್ದಿದ್ರೆ ಇನ್ನೊಂದು ನಾಲ್ಕು ಸೀಟು ಸೋತಿದ್ವಿ ನಾವು. ಅದರಿಂದ ಮುಂದಿನ ದಿನಗಳಲ್ಲಿ ನಾವು ಅದನ್ನು ಸರಿಪಡಿಸ್ಕೊಳ್ತೀವಿ.
ನಮ್ಮ ಹೆಸರು ತಿರುಮಲಪ್ಪ ಅಂತ. VEMAGAL ಕುರುಗಲ್ ಪಟ್ಟಣ ಪಂಚಾಯತಿ ವಾರ್ಡ್ ನಂಬರ್ ನಾಲ್ಕರ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿ ಆಗಿದ್ವಿ ನಾವು. ಲೆಫ್ಟ್ ಕಮಿಟಿಯಿಂದ ಕಡೆಯ ತನಕ ನಾವು ಫೈಟ್ ಮಾಡಿಕೊಂಡೇ ಬಂದ್ವಿ. ಕೊನೆ ಗಳಿಗೆಯಲ್ಲಿ ನಮ್ಗೆ ತಪ್ಪಾಯಿತು. ಮತ್ತು ಆಗೇನು ಎಮ್ ಎಲ್ ಎ ಅವರು ಎಮ್ ಎಲ್ ಸಿ ಸಾಹೇಬ್ ಸಾಹೇಬ್ರೆಲ್ಲ ಸೇರಿಕೊಂಡು ಲೆಫ್ಟ್ ಕಮ್ಯುನಿಟಿಯಿಂದನೇ ನಿಮಗೆ ಅನ್ಯಾಯ ಮಾಡಲ್ಲ, ಮಾ ನಾವು ನಾಮಿನಿ ಕೊಡ್ತೀವಿ ಅಂತಂದೇಳಿ ಮಾತು ಕೊಟ್ಟರು. ಬಹಿರಂಗ ಸಭೆಗಳಲ್ಲಿ ಮಾತು ಕೊಟ್ಟಿದ್ದಾರೆ. ನಾವು ಅವ್ರ ಜೊತೆಯೇ ಇದ್ದೀವಿ. ಈಗ ನಮ್ಮ ಕಮ್ಯೂ ಲೆಫ್ಟ್ ಕಮ್ಯುನಿಟಿಯಲ್ಲೇ ದೇವರಹಳ್ಳಿ ಸೀನಣ್ಣ, ಮಟ್ಪುರ ಮುನಿರಾಜು, ಕೋಲಾರದಿಂದ ರಾಮಯ್ಯನವ್ರನ್ನ ಸುಮಾರು ಜನ ತೊಗೊಂಡಿದ್ದಾರೆ. ಎಲ್ಲಿ ಏನು ಕಡೆಗಣಿಸಿಲ್ಲ. ನಮಗೆ ಕೊನೆ ಕ್ಷಣದಲ್ಲಿ ಮಿಸ್ ಆಯಿತು ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನು ತೊಂದರೆ ಆಗಿಲ್ಲ. ಈಗಲೂ ಎಮ್ ಎಲ್ ಎ ಅವರು ಎಮ್ ಎಲ್ ಸಿ ಅವರು ಈಗಲೂ ಹೇಳ್ತಾ ಇದ್ದಾರೆ, ನಿಮ್ಮನ್ನ ಯಾವುದೇ ಕಾರಣಕ್ಕೂ ಮೋಸ ಮಾಡಲ್ಲ, ನಾಮಿನಿ ಮಾಡ್ತೀವಿ ಅಂತ. ಇಲ್ಲಿ ಕೆಲವು ಹಣದ ಪ್ರಭಾವ ಈ ಥರ ಆಗಿದೆ ಅಷ್ಟೇ. ಹೆಚ್ಚು ಹಣ ಕೊಟ್ಟಿದ್ದರಿಂದ ಕ್ಯಾ ನಾವು ಕೆಲವು ಅಭ್ಯರ್ಥಿಗಳು ಸೋಲೋದಾಯಿತು. ಸ್ವಲ್ಪ ಕಾಂಗ್ರೆಸ್ಸಲ್ಲೇ ಒಳ್ಳೆಯದು ಬಿದ್ದಿದ್ದು ಒಂದು ಹೊಡೆತ ಬಿದ್ದಿದ್ದು. J D S B J P ಮೈತ್ರಿ ನಮ್ಮ ಪ್ರಕಾರ ಹತ್ತರಿಂದ ಹನ್ನೊಂದು ಸೀಟ್ ಗೆಲ್ಲಬೇಕಾಯಿತು.